ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, K P T C L ಹಾಗೂ ಇನ್ನುಳಿದಿರತಕ್ಕಂತಹ ವಿದ್ಯುತ್ ಸರಬರಾಜು ಮಂಡಳಿಗಳಲ್ಲಿ ಕರೆದಿರ್ತಕ್ಕಂತಹ ವಿವಿಧ ಹುದ್ದೆಗಳು ಅಪ್ಲಿಕೇಶನನ್ನು ತಾವು ಸಲ್ಲಿಸಿರಬಹುದು. ಆದರೆ ಪ್ರತಿಯೊಬ್ಬ ಅಪ್ಲಿಕೇಶನ್ ಸಲ್ಲಿಸಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಅದೇನಂತಂದರೆ, ಕಳೆದ ಬಾರಿ ಈ ಒಂದು ಹುದ್ದೆಗಳಿಗೆ ನಿಲ್ತಿರ್ತಕ್ಕಂತಹ ಕಟ್ ಆಫ್ ಅಂಕಗಳು ಎಷ್ಟು ಅಂತಕ್ಕಂಥದ್ದು. ಸೊ ಹೀಗಾಗಿ ಬಹಳಷ್ಟು ಅಭ್ಯರ್ಥಿಗಳು ನಮ್ಮ ಆ, ಉದ್ಯೋಗ ಮಿತ್ರ ತಂಡಕ್ಕೆ ಪ್ರಶ್ನೆಗಳನ್ನ ಕೊಡ್ತಾ ಇದ್ರು. ಅದೇನಂತಂದ್ರೆ, ಈ ಕಳೆದ ಬಾರಿ ಕಟ್ ಆಫ್ ಅಂಕಗಳು ಎಷ್ಟಿದ್ವು ಅಂತ ಅಂತಕ್ಕಂಥದ್ದನ್ನ ದಯವಿಟ್ಟು ಒಂದು ವಿಡಿಯೋದಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನ ಈ ಒಂದು ಮಾಹಿತಿ ಮೇಲೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಈ ಒಂದು ವಿಡಿಯೋನಲ್ಲಿ ಕಟ್ ಆಫ್ ಅಂಕಗಳನ್ನ ನಾನು ನಿಮಗೆ ತಿಳಿಸಲಿದ್ದೇನೆ ಸ್ನೇಹಿತರೆ. ಆ, ಬಹುಶಃ ಈ ಒಂದು ಕಟ್ ಆಫ್ ಅಂಕಗಳು ಆ, ನಿಮ್ಮ ಆ, ಈ ವರ್ಷದ ಏನು ಈಗ ಕಾಲ್ಫಾರ್ಮ್ ಆಗಿದೆಯಲ್ಲ, ಈ ಒಂದು ಕಾಲ್ಫಾರ್ಮ್ ಆಗಿರ್ತಕ್ಕಂಥ ಹುದ್ದೆಗಳಿಗೆ ಪೂರಕವಾಗಿರಬಹುದು. ಆ, ಹೆಚ್ಚು ಕಡಿಮೆ ಒಂದು ಎರಡರಿಂದ ಮೂರು ಪರ್ಸೆಂಟೇಜ್ಗಳು ಹೆಚ್ಚು ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಇದು ನಿಮ್ಮ ಅಧ್ಯಯನಕ್ಕೆ ಪೂರಕವಾಗಿರುತ್ತೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಗಮನಿಸಬಹುದು, Hubballi electricity supply company limited ಅಲ್ಲಿ ಈ ಒಂದು ಹುದ್ದೆಗಳನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಕರೆದಿರ್ತಕ್ಕಂಥದ್ದು. ಅದು ಜೂನಿಯರ್ ಲೈನ್ಮನ್ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಎರಡ್ ಸಾವಿರದ ಹದಿನಾರರಲ್ಲಿ ಕರೆದಿರ್ತಕ್ಕಂಥ ಈ ಹುದ್ದೆಗಳಿಗೆ ನಿಂತಿರ್ತಕ್ಕಂಥ ಕಟ್ ಆಫ್ ಅಂಕಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಇಲ್ಲಿ ಗಮನಿಸಬಹುದು, ಟು ಎ ಎಕ್ಸ್ ಸರ್ವಿಸ್ಮನ್ ಹುದ್ದೆಗಳಿಗೆ ಇಲ್ಲಿ ಮೂವತ್ತೈದು ಪಾಯಿಂಟ್ ಸೊನ್ನೆ ನಾಲ್ಕು ನಿಂತಿರ್ತಕ್ಕಂಥದ್ದು. ಯಾವಾಗಲೂ ಎಕ್ಸ್ ಎಕ್ಸ್ ಸರ್ವಿಸ್ಮನ್ ಹುದ್ದೆಗಳಿಗೆ ಪರ್ಸೆಂಟೇಜ್ ಕಡಿಮೆ ನಿಲ್ಲುತ್ತೆ ಅಂತಕ್ಕಂಥದ್ದು. ಟು ಎ ಜನರಲ್ ಹುದ್ದೆಗಳಿಗೆ ಎಪ್ಪತ್ತೇಳು ಪಾಯಿಂಟ್ ಒಂಬತ್ತು ಎರಡು ನಿಂತಿರ್ತಕ್ಕಂಥದ್ದು. ಟು ಎ ಕನ್ನಡ ಮೀಡಿಯಂ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು, ಟು ಎ ಪಿ ಡಿ ಎಫ್ ಎಪ್ಪತ್ತಾರು ಪಾಯಿಂಟ್ ಒಂದು ಆರು, ಟು ಎ ಪಿ ಎಚ್ ಐವತ್ನಾಲ್ಕು ಪಾಯಿಂಟ್ ಸೊನ್ನೆ ಎಂಟು, ಟು ಎ ರೂರಲ್ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ನಿಂತಿರ್ತಕ್ಕಂಥ ಸ್ನೇಹಿತರೆ. ಇನ್ನು ಟು ಬಿ ಹುದ್ದೆಗಳಿಗೆ ನೋಡೋದಾದರೆ, ಟು ಬಿ ಎಕ್ಸ್ ಸರ್ವಿಸ್ಮನ್ ಮೂವತ್ತೆಂಟು ಪಾಯಿಂಟ್ ಏಳು ಎರಡು, ಟು ಬಿ ಜನರಲ್ ಎಪ್ಪತ್ತೆಂಟು ಪಾಯಿಂಟ್ ಎರಡು ನಾಲ್ಕು, ಟು ಬಿ ಕನ್ನಡ ಮೀಡಿಯಂ ಎಪ್ಪತ್ತೆಂಟು ಪಾಯಿಂಟ್ ಐದು ಆರು, two B P D F P D P ಎಪ್ಪತ್ತಾರು ಪಾಯಿಂಟ್ ಒಂದು ಆರು, ಟು ಬಿ ಪಿ ಎಚ್ ಐವತ್ತೊಂದು ಪಾಯಿಂಟ್ ಮೂರು ಆರು, ಟು ಬಿ ರೂರಲ್ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು. ಮುಂದೆ ತ್ರೀ ಎಗೆ ಬರುವ ಹಾಗೆ ನೋಡೋದಾದರೆ ಸ್ನೇಹಿತರೆ, ತ್ರೀ ಎಯಲ್ಲಿ ತ್ರೀ ಎ ಎಕ್ಸ್ ಸರ್ವಿಸ್ಮನ್ ನಲವತ್ತು ಪರ್ಸೆಂಟೇಜ್ ನಿಂತಿರ್ತಕ್ಕಂಥದ್ದು, ತ್ರೀ ಎ ಜನರಲ್ ಎಪ್ಪತ್ತೈದು ಪಾಯಿಂಟ್ ಮೂರು ಆರು, ತ್ರೀ ಎ ಕನ್ನಡ ಮೀಡಿಯಂ ಎಪ್ಪತ್ತಾರು ಪಾಯಿಂಟ್ ಎಂಟು, three A P D P ಎಪ್ಪತ್ನಾಲ್ಕು ಪಾಯಿಂಟ್ ಎಂಟು ಎಂಟು, ತ್ರೀ ಎ ಪಿ ಎಚ್ ನಲವತ್ತ್ಮೂರು ಪಾಯಿಂಟ್ ಸೊನ್ನೆ ನಾಲ್ಕು, ತ್ರೀ ಎ ರೂರಲ್ ಎಪ್ಪತ್ತಾರು ಪಾಯಿಂಟ್ ಮೂರು ಎರಡು, three B ex serviceman three ಬಿಗೆ ಬರೋದಾದರೆ ಸ್ನೇಹಿತರೆ, ತ್ರೀ ಬಿಯಲ್ಲಿ ಎಕ್ಸ್ ಸರ್ವಿಸ್ಮನ್ ನಲವತ್ತಾರು ಪಾಯಿಂಟ್ ಐದು ಆರು, ತ್ರೀ ಬಿ ಜನರಲ್ ಎಪ್ಪತ್ತೆಂಟು ಪಾಯಿಂಟ್ ಐದು ಆರು, ತ್ರೀ ಬಿ ಕನ್ನಡ ಮೀಡಿಯಂ ಎಪ್ಪತ್ತೆಂಟು ಪಾಯಿಂಟ್ ಐದು ಆರು, ತ್ರೀ ಬಿ ಪಿ ಡಿ ಪಿ ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಆರು, ತ್ರೀ ಬಿ ಪಿ ಎಚ್ ಐವತ್ತ್ಮೂರು ಪಾಯಿಂಟ್ ಎರಡು ಎಂಟು, ತ್ರೀ ಬಿ ರೂರಲ್ ಎಪ್ಪತ್ತೆಂಟು ಪಾಯಿಂಟ್ ಐದು ಆರು. ಮುಂದೆ ಆ, ಇಲ್ಲಿ ಕ್ಯಾಟಗರಿ ಒನ್ನಲ್ಲಿರ್ತಕ್ಕಂಥದ್ದು, ಕ್ಯಾಟಗರಿ ಒನ್ ಎಕ್ಸ್ ಸರ್ವಿಸ್ ಮನ್ಗೆ ಮೂವತ್ತೇಳು ಪಾಯಿಂಟ್ ಒಂಬತ್ತು ಎರಡು, ಕ್ಯಾಟಗರಿ ಒನ್ ಜನರಲ್ ಅಭ್ಯರ್ಥಿಗಳಿಗೆ ಎಪ್ಪತ್ತೆಂಟು ಪಾಯಿಂಟ್ ಸೊನ್ನೆ ಎಂಟು, category Kannada category first Kannada medium ಎಪ್ಪತ್ತೆಂಟು ಪಾಯಿಂಟ್ ಐದು ಆರು, ಅದೇ ರೀತಿ category first P D P ಹುದ್ದೆಗಳು ಎಪ್ಪತ್ತಾರು ಪರ್ಸೆಂಟೇಜ್ಗೆ ನಿಂತಿರ್ತಕ್ಕಂಥದ್ದು. ಅದೇ ರೀತಿ ಕೆಟಗರಿ ಫಸ್ಟ್ ಪಿ ಎಚ್ ಅಭ್ಯರ್ಥಿಗಳಿಗೆ ಐವತ್ತೆರಡು ನಿಂತಿರ್ತಕ್ಕಂಥದ್ದು. ಕೆಟಗರಿ ಫಸ್ಟ್ ರೂರಲ್ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಪರ್ಸೆಂಟೇಜ್ಗೆ ನಿಂತಿರ್ತಕ್ಕಂಥದ್ದು. ಮುಂದೆ ಜಿ ಎಂ ನೋಡೋದಾದರೆ ಸ್ನೇಹಿತರೆ, G M ex service man ಮೂವತ್ತೈದು ಪಾಯಿಂಟ್ ಎರಡು ಮೂರು ಅಂತ ನಿಂತಿದೆ. ಅದೇ ರೀತಿ ಜಿ ಎಂ ಕನ್ನಡ ಮೀಡಿಯಂ ಎಪ್ಪತ್ತೊಂಬತ್ತು, ಜಿ ಎಂ ಜನರಲ್ ಎಪ್ಪತ್ತೆಂಟು ಪಾಯಿಂಟ್ ಏಳು ಎರಡು, ಜಿ ಎಂ ಕನ್ನಡ ಕನ್ನಡ ಮೀಡಿಯಂ ಎಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಆರು, G M P D P ಎಪ್ಪತ್ತಾರು ಪಾಯಿಂಟ್ ಒಂಬತ್ತು ಆರು, ಜಿ ಎಂ ಪಿ ಎಚ್ ಐವತ್ತಾರು ಪಾಯಿಂಟ್ ಆರು ನಾಲ್ಕು, ಜಿ ಎಂ ರೂರಲ್ ಎಪ್ಪತ್ತೊಂಬತ್ತು ಪಾಯಿಂಟ್ ಎರಡು, S C ex serviceman ಮೂವತ್ತೆಂಟು ಪಾಯಿಂಟ್ ಸೊನ್ನೆ ಎಂಟು, S C general S C ನೋಡೋದಾದರೆ ಎಸ್ ಸಿ ಕ್ಯಾಟಗರಿಗೆ ನೋಡೋದಾದರೆ ಸ್ನೇಹಿತರೆ ಎಸ್ ಸಿ ಜನರಲ್ ಎಪ್ಪತ್ತಾರು ಪಾಯಿಂಟ್ ಆರು ನಾಲ್ಕು, ಎಸ್ ಸಿ ಕನ್ನಡ ಮೀಡಿಯಂ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ನಾಲ್ಕು, S C P D P project displacement ಅಂತಕ್ಕಂಥದ್ದು ಎಪ್ಪತ್ತ್ಮೂರು ಪಾಯಿಂಟ್ ಒಂಬತ್ತು ಎರಡು, ಅದೇ ರೀತಿ ಎಸ್ ಸಿ ಪಿ ಎಚ್ ನಲವತ್ನಾಲ್ಕು ಪಾಯಿಂಟ್ ಒಂಬತ್ತು ಆರು, ಎಸ್ ಸಿ ರೂರಲ್ ನಲವತ್ನಾಲ್ಕು ಪಾಯಿಂಟ್ ಅಲ್ಲ ಎಸ್ ಸಿ ರೂರಲ್ ಎಪ್ಪತ್ತೇಳು ಪಾಯಿಂಟ್ ಒಂದು ಎರಡು. ಮುಂದೆ ಎಸ್ ಟಿ ನೋಡೋದಾದರೆ S T ex service men ಮೂವತ್ತೆಂಟು ಪಾಯಿಂಟ್ ಎರಡು ನಾಲ್ಕು, ಎಸ್ ಟಿ ಜನರಲ್ ಎಪ್ಪತ್ತೆಂಟು ಪಾಯಿಂಟ್ ಎರಡು ನಾಲ್ಕು, ಎಸ್ ಟಿ ಕನ್ನಡ ಮೀಡಿಯಂ ಎಪ್ಪತ್ತೆಂಟು ಪಾಯಿಂಟ್ ಐದು ಆರು, S T P D P ಎಪ್ಪತ್ನಾಲ್ಕು ಪಾಯಿಂಟ್ ಏಳು ಎರಡು, ಎಸ್ ಟಿ ಪಿ ಎಚ್ ಐವತ್ತೆರಡು, ಎಸ್ ಟಿ ರೂರಲ್ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಅಂತಕ್ಕಂಥದ್ದು ಸ್ನೇಹಿತರೆ. ಸೊ ಹಾಗಾಗಿ ಇದು ಏನು ಪ್ರವರ್ಗವಾರು ಏನು ಮೀಸಲಾತಿ ಪ್ರವರ್ಗವಾರು ನಿಲ್ತಿರ್ತಕ್ಕಂತಹ ಕಟ್ ಆಫ್ ಪರ್ಸೆಂಟೇಜ್ ಎರಡು ಸಾವಿರದ ಹದಿನಾರರಲ್ಲಿ ಸ್ನೇಹಿತರೆ. ಸೊ ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪುನಃ ಕಾಲ್ಫಾರ್ಮ್ ಆಗಿದೆ. ಸೊ ಹಾಗಾಗಿ ಆನ್ ಆ್ಯಂಡ್ ಎವರೇಜ್ ಎರಡರಿಂದ ಮೂರು ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಆಗುವುದು ಸ್ನೇಹಿತರೆ. ಸೊ ಈ ಒಂದು ಕಟ್ ಆಫ್ ಅಂಕಗಳನ್ನು ಇಟ್ಕೊಂಡು ತಾವು ತಮ್ಮ ಅಧ್ಯಯನವನ್ನು ಮಾಡಬಹುದಾಗಿದೆ ಸ್ನೇಹಿತರೆ. ಇದಿಷ್ಟು ಏನು ಹುಬ್ಬಳ್ಳಿ ಎಲೆಕ್ಟ್ರಿಕ್ ಸಪ್ಲೈ ಕಂಪನಿಯಲ್ಲಿ ಕರೆದಿರ್ತಕ್ಕಂತಹ ಎರಡು ಸಾವಿರದ ಹದಿನಾರರಲ್ಲಿ ಕರೆದಿರ್ತಕ್ಕಂತಹ ಲೈನ್ಮನ್ ಹುದ್ದೆಗಳಿಗೆ ಸಂಬಂಧಪಟ್ಟಿರುವಾಗಿರುವಂತಹ ಕಟ್ ಆಫ್ ಪರ್ಸೆಂಟೇಜ್ನ ಒಂದು ವಿಡಿಯೋ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ನೀಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಇದೇ ರೀತಿ ಸರ್ಕಾರಿ ಹುದ್ದೆಗಳ ಸಂಪೂರ್ಣ ಮಾಹಿತಿಗಾಗಿ ಉದ್ಯೋಗ ಮಿತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಉದ್ಯೋಗ ಮಾಹಿತಿಯೊಂದಿಗೆ ಶೀಘ್ರದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.